ಅದಾರ್ರಿ. ಸ್ವತಃ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ರು ಎರಡು ಸಲ ಬಂದಾರ ಬಾಂಡ್ರ ಮುಂಬೈದಾಗ. ಯಾರು ಕಾಂಗ್ರೆಸ್ನವರೇ, ಒಬ್ಬ ಸಾಮಾನ್ಯ ಮನುಷ್ಯ ನಿಂದ್ರಿಸಿ ಅಂಬೇಡ್ಕರ್ ಸೋಲ್ಸ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ನಾ ವಿಧಾನಸಭೆದಾಗ ಹೇಳೀನಿ. ನಮ್ಮ ಪ್ರಿಯಾಂಕ್ ಖರ್ಗೆ ಮ್ಯಾಲಿಂದ ಮೇಲೆ ಎದ್ದೆದ್ದು ನಿಂತು ಹೇಳೋದು ಚಟನೇ ಇಲ್ಲ. ಸುಮ್ಮನೆ ಹೇಳೋದು, ಬಾಯಿ ಒಂದು ಜೋರೈತೆ. ನಾ ಅಂದೆ, ಯಾಕೆ ಎದ್ದೆದ್ದು ನಿಂದಿರ್ತೀರಿ ಮೇಲೆ ಮೇಲೆ ಮ್ಯಾಲ ಎದ್ದು ನಿಂತ್ರೆ ಭಾಳ ಕಿಮ್ಮತ್ತು ಉಳಿದಿಲ್ಲ ಆತ ಹೇಳುದೇ ಹೇಳೋದು. ಅದಕ್ಕೆ ಮೊನ್ನೆ ಹೇಳಿದ್ರೆ ನಮ್ಮ ಹೋಮ್ ಮಿನಿಸ್ಟ್ರು, ಏನೂ ಗುರ್ತಿರಲಿಲ್ಲ, ಅರ್ಧ ಮುರ್ಧ ಗುರ್ತದ, ಏನಾರ ಒಂದು ಹೇಳ್ಬಿಡು. ಕಡೆಗೆ ಏನು ಹೇಳಿದ್ರು ನಮ್ಮ ಹೋಮ್ ಮಿನಿಸ್ಟ್ರ್ ಹೇಳ್ಯಾರ, Doctor G Parameshwar, he is immatured. ಇವ್ರೇನು ಹೇಳ್ತಾರೆ ಬೇಬಿ ಅಂತೇಳಿ, ಹಂಗೆ ಅದಾನ. ಅವ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳಬಾರ್ದು ಅಂತೇಳಿ ನಾ ಹೇಳಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಹೇಳ. ಅದಕ್ಕೆ ಕಲಬುರಗಿ ನಗರ ಜನತೆ ನಾವು ವಿನಂತಿ ಮಾಡ್ಕೋದೇನಂದ್ರೆ, ನಾ ಹೆಂಗೆ ಬಿಜಾಪುರ್ನಾಗ ಚಂದು ಪಾಟೀಲ್ ಬರೀ 1700 ಹೋಟ್ಲೆ ಸೋತ್ರು ನೋಡ್ರಿ, ನನಗಿಂತ ಹೆಚ್ಚು ಅವ್ರ ಪಾಪ್ಯುಲೇಷನ್ ಇದ್ದರು ಸಾಮಾನ್ಯ ಅಲ್ರಿ. ನೀವೆಲ್ಲ ಎಕ್ಸ್ಟೆನ್ಷನ್ ಏರಿಯಾದವ್ರು ಬಂದು ಓಟ್ ಹಾಕಿರಿ. ಇನ್ನೊಂದು ಸ್ವಲ್ಪ ಯಾರ್ಯಾರು ಮಕ್ಕೊಂಡಿದ್ರಲ್ಲ, ಯಾರ್ಯಾರು ಟಿವಿ ನೋಡ್ತಿದ್ರು, ಕೆಲವು ಮಂದಿ ಇಲೆಕ್ಷನ್ ಬತ್ತಂದ್ರೆ ಟೂರಿಗೆ ಹೋಗ್ತಾರೆ ಫ್ಯಾಮ್ಲಿ ತೊಗೊಂಡು. ನೀವು ಟೂರಿಗೆ ಏನು ಈಗ ಹೋದ್ರೆ ತಿಳ್ಕೊರಿ, ಇನ್ನು 5 ವರ್ಷನಾಗ ನಿಮ್ಗೆ ಈ ದೇಶದಿಂದ ಟೂರ್ಗೆ ಹೊರಗೆ ಕಳಿಸ್ಬಿಡ್ತಾರೆ. ಆಗಬೇಕು ಸಾಬ್ರು, ಇಲ್ಲಿಕಂದ್ರೆ ಈಗ ಹೇಳ್ತಾರೆ ಇಲ್ರಿ, ಬೆಂಗಳೂರಿನಾಗ ನಮಗೆ ಹುಡುಗರು ಕಾರ್ನಾಗ ಜೈ ಶ್ರೀರಾಮ್ ಮತ್ತು ಘೋಷಣೆ ಕೊಟ್ಟು ರಾಮನವಮಿ ದಿವಸ ಏನು ಹೇಳ್ತಾರ, ತರಿವಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡು, ಅಲ್ಲಾಹು ಅಕ್ಬರ್ ಅನ್ನತ್ತಾರ. ಹೀಗೆ ನೀವು ವಿಚಾರ ಮಾಡ್ರಿ, ನೇಹಾ ಹಿರೇಮಠ ಹುಬ್ಳ್ಯಾಗ ಆಗೈತೆ ಬಿಡು ಅಂತೇಳಿ ನೀವು ಗುಲ್ಬರ್ಗದವ್ರು ಮಕ್ಕೊಂಡ್ರೆ ಅಂದ್ರೆ ನಿಮ್ಮ ಮನ್ಯಾಗೂ ನಮ್ಮ ನೇಹಾ ಹಿರೇಮಠನ ಪ್ರಕರಣ ಆಗೋದೇ. ನಿಮ್ಮ ಕಾಲನಿಯೊಳಗೆ ಅವ್ರು ಯಾರು ಬರ್ತಾರಲ್ಲ ಮೋಟರ್ ಸೈಕಲ್ ತೊಗೊಂಡು ಒಂದು 50 ರೂಪಾಯಿದು ಗಾಗಲ್ ಹಾಕೊಂಡು ಆ ಸುಳಿ ಮಕ್ಳು ಹಿಂಗೆ ಅಡ್ಯಾಡೋದು ಭಾಳ ರೀ. ಬಿಜಾಪುರ್ನಾಗ ಹಂಗೆ ಇತ್ತು. ಅವು ಬಂದೊಂದು 4 ಕಲ್ಲು ಹೋಗಿದ್ರೆ ದಡ ದಡ ಓಡ್ತಾವ. ನಾ ವೋಟಿಂಗ್ನಾಗ ಹಂಗೆ ಮಾಡ್ತೇನೆ. ನಮ್ಮ ಮಂದಿಗೆ ಹೇಳಿದೆ, ನೀವೆಲ್ಲರೇ 11ಕ್ಕೆ ಹೋದ್ರಾಯ್ತು, ಏನು ಬಿಸಿಲು, too much hot is there, hi mom ಅಂತೇಳಿ ನೀವು ಎಲ್ಲ ಮಜಾ ಮಾಡ್ಕೊಂಡು ಮಕ್ಕೊಂಡ್ರಿ ಅಂದರೆ, ನಮ್ಮಲ್ಲಿ ಹಂಗಿಲ್ಲ. ನಮ್ಮಲ್ಲೆಲ್ಲ ಎಕ್ಸ್ಟೆನ್ಷನ್ ರಿಟೈರ್ಡ್ ಮಂದಿ ಬ್ಯಾಂಕರ್ಸ್ ಕಾಲನಿ, ನಮ್ಮಲ್ಲಿ ಬ್ಯಾಂಕರ್ಸ್ ಕಾಲನಿ ಐತಿ, ನಮ್ಮಲ್ಲಿ ಸ್ಟೇಟ್ ಬ್ಯಾಂಕ್ ಕಾಲನಿ ಐತಿ. ಎಲ್ಲರೂ ಮುಂಜಾನೆ 6:30ಗೆ ಜಳಕ ಮಾಡಿರೋದಿಲ್ಲ ಅವ್ರು ಯಾರು, ಸೀದಾ ಎಲ್ಲಿಗೆ ಹೋಗ್ತಾರ, ಪೋಲಿಂಗ್ ಬೂತೆ. ಹಂಗೆ ಮಾಡಿಬಿಟ್ಟಿನಿ, ಅವ್ರಿಗೆ ತೋರಿಸ್ಬಿಟ್ಟಿನಿ. ಆಕಳ ಕರಿಗೆ ಹಿಂಗೆ ಬಿಚ್ಚಿಕೊಂಡು ಸೀದಾ ಮನೆಗೆ ಹಂಗೆ ಹೋಗ್ತೈತಲ್ಲ, ವೋಟಿಂಗ್ ಇದು ಸೀದಾ ಅವರು ಬೂತಿಗೆ ಹೋಗ್ಬೇಕು.
ನಾ 7ಕ್ಕೆ ಹೋದೆ ನನ್ನ ಮತಕ್ಷೇತ್ರದಾಗ, ಏನ ಬಂದಿರ್ಲಿಕ್ಕಿಲ್ಲ, ಎಟ್ಟು ಬೈದರು ನಮ್ಮ ಮಂದಿ ಸ್ವಲ್ಪ ನಾ ಬೈತೀನಿ ಬೈತೀನಿ ಅಂತತ್ತಾರ. ನಮ್ಮ ಮಂದಿಗೆ ಅದು ಅವ್ನು ಗೌಡ ಬೈದ್ರೆ ಚಲೋ ಇಲ್ಲ ತತ್ತಾರ. ಹೋದ್ರೆ ಪುಣ್ಯಾತ್ಮರು ತಾಯಂದರು ವಯಸ್ಸಾದವರು ಎಲ್ಲರೂ ಪಾಳಿ ಹಚ್ಚಿ ಕೊಟ್ಟಾಕ್ಲಕತ್ರು. ಬನ್ನಿ ನಿಮ್ಮ ಸಲುವಾಗಿ ಅಲ್ಲ, ನಮ್ಮ ಹಿಂದೂ ಧರ್ಮದ ಸಲುವಾಗಿ ಅಂದಿನಿ, ನಮ್ಮ ನರೇಂದ್ರ ಮೋದಿ ಸಲುವಾಗಿ ಬಂದೇನೆ ಅಂತೇಳಿ ಓಟ್ ಹಾಕ್ತಾರೆ. ಒಮ್ಮೆ ಬೆಂಗಳೂರು ಬಿಜಾಪುರ ಬಂದು ಹೋದ ಕನಿಷ್ಠ ಅದ್ರಾಗ ಇವು ಇಲೆಕ್ಷನ್ನ ಉಗಾದಿ ದೀಪಾವಳಿ ಇದ್ರ ನನ್ನ ಮಕ್ಕಳು ಖಾಸಗಿ ಬಸ್ನವ್ರ ಹತ್ರ 3,000 2,500 ಇರ್ಸೇ ಇರ್ಸಿರ್ತಾರೆ ಅವರು. ಅಂಥದ್ರಾಗ ಬಂದರೂ ಓಟ್ ಹಾಕ್ತಾರೆ. ಅದಕ್ಕೆ ಇವತ್ತು ಕಲಬುರ್ಗಿ ಭಾಳ ಟಫ್ ಅದ. ಅವ್ರಿಗೆ ಹೇಳಿಬಿಟ್ಟಾರೆ ಮಂತ್ರಿಗಳಿಗೆ, MLAಗಳಿಗೆ, ನೀವು ಇಟ್ಟು ಲೀಡ್ ಕೊಡಲಿಲ್ಲ ಅಂದ್ರೆ ಮುಂದಿನ ಸಲ MLA ನಿಮ್ಮ ಮಕ್ಕಳಿಗೆ ಟಿಕೆಟ್ ಕೊಡೋದಿಲ್ಲ. ಶರಣ ಪ್ರಕಾಶ ನಿನ್ನ ಮಂತ್ರಿ ಇಳಿಸಿಬಿಡ್ತೀವಿ. ಅವು ಖಬರ್ ಹಾಡು ಹೇಳಕತ್ತಾವ ಹಾಗಲತ್ತ. ಆ ಕ್ಯಾಂಡಿಡೇಟ್ಗಿಂತ ಇವೇ ಯಾಕೆ ಹೇಳಕತ್ತಾವ. ಕ್ಯಾಂಡಿಡೇಟ್ ಎಲ್ಲಿ ಮಕ್ಕೊಂಡಿರ್ತೈತಲ್ಲ, 11 ಕೇಳ್ತತ್ತೋ 12 ಕೇಳ್ತ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ನೋಡಿ 50 ವರ್ಷ ಸುಖದ ಸುಖಪತಿಗಳು ಅದಾರೆ ಅವರು. ಅವ್ರು ಎಲ್ಲಿ ದಲಿತ ಕ್ಯಾಟಗರಿ ಎಲ್ಲಿದಾರೆ, ಖರಿಗೋರ್ ಫ್ಯಾಮ್ಲಿ ಎಲ್ಲ ನಾವ್ಯಾವ ಶ್ರೀಮಂತರು. ಒಂದು ಎಲ್ಲ ಕೊಟ್ಟು 4 ಎಕರೆ ಜಮೀನು ಇರ್ಬೇಕು ನಮ್ಮ, ನಾವೇನೂ ಅಲ್ಲ ಅವ್ರ ಮುಂದೆ. ನಾವು ಇವರು ಎಲ್ಲ ಇಟ್ಟು ಅದಾರಲ್ಲ. ಇವತ್ತು ರೂಪಾಯಿ ಇಥನಾಲ್ ಫ್ಯಾಕ್ಟ್ರಿ ಅದನ್ನು ನಮ್ಮ ಎಲ್ಲರೇ ಇದು ನಾಳೆ ಇಲೆಕ್ಷನ್ಗೂ BJP ಲಾಭ ಆಗ್ತದೆ ಅಂತೇಳಿ ನೋಟಿಸ್ ಕೊಟ್ಟರು, ಬಂದ್ ಮಾಡಿಸಿದ್ರಿ. ಈಗ ಹೈಕೋರ್ಟ್ನಾಗ ಐತಿ ಮನೆ ಚಿಮಾರೇಕರ್ ಕರ್ನಾಟಕದ ಏನು ಮೊಘಲ್ ಆಡಳಿತ ಐತು ಏನಿದು, ಯಾಕೆ ಅದನ್ನು ಸಿದ್ಧ ಬಂದ್ ಮಾಡಿರುತ್ತೆ? ಈ ಕಂಟೆಂಪ್ಟ್ ಆಗ್ತೈತೆ ಅವ್ರ ಮೇಲೆ. ಅವ ಖಂಡ್ರಿ ಅದನ್ನಲ್ಲ ಅಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ 3 ಗಿರಾಕಿಗಳು ಹಿಡ್ಕೊಂಡು ಕೂತಾವ ಅದನ್ನು ವೀರಶೈವ ಮಹಾಸಭಾ. ಒಂದು ಖಂಡ್ರೆ, ಒಂದು ಶಾಮನೂರು, ಒಂದು ನಮ್ಮ ರೈತನ ಮಗ. ಇವ್ರು 3 ಮಂದಿ ಕೈಗೆ ಆಯ್ತದು. ಇವ್ರು 3 ಮಂದಿ ಅಡ್ಜಸ್ಟ್ಮೆಂಟ್ ನೋಡ್ರಿ. ಅವ್ರ ಕಂಟ್ರಿಯವರು ಫ್ಯಾಮ್ಲಿನೇ ಅದಕ್ಕೆ ವೀರಶೈವ ಮಹಾಸಭಾ ಏನು ಮಾಡ್ರಿ ಹೇಳ್ರಪ್ಪ. ನಮ್ಮ ಶಾಮನೂರವ್ರು ಹೇಳ್ತಿದ್ರು ಲಿಂಗಾಯತರಿಗೆ ನಾ ಪ್ರತಿಯೊಂದು ಜಿಲ್ಲಾದಾಗ ಒಂದು ಹಾಸ್ಟೆಲ್ ಕಟ್ತೀನಿ ಅಂತ ಹೇಳಿದ್ರು ಅವರು. ಕಟ್ಟಿದ್ರೇನ್ರಿ ನಮ್ಮ ಸಾಹೇಬ್ರ? ಒಂದು ಪ್ರತಿ ಲಿಂಗಾಯತರು ಕಟ್ತೀನಿ, ಏನೂ ಇಲ್ಲ ಅವರು. ಬರೇ ಕೋಟ, ಲಿಂಗಾಯತರ ಕೋಟಾದಾಗ ಮಂತ್ರಿ ಆಗೋದಕ್ಕೆ ವೀರಶೈವ ಮಹಾಸಭಾ ಐತಿ ಹೊರತು ನಾವೇ ಹೋರಾಟ ಮಾಡಿದ್ವಿ. ಪಂಚಮಸಾಲಿ, ಆದಿ, ನಮ್ಮ ದೀಕ್ಷಾ ಎಲ್ಲ ಸಮುದಾಯಕ್ಕೆ ಮೀಸಲಾತಿ ಕೊಡ್ಬೇಕಂತ ಇವ್ರು ಯಾರೂ ಬರಲಿಲ್ಲ. ಲಿಂಗಾಯತರ ಪರವಾಗಿ ಇವ್ರು ಏನೂ ಮಾಡಲಿಲ್ಲ. ಮನೆ ಕರೆದ ಸಿದ್ದರಾಮಣ್ಣ ಏನೋ ಅದನ್ನು ವಿಶ್ವಗುರು ಬಸವಣ್ಣ ಅವ್ರನ್ನ ಯಾವ್ದ್ರಿ ಏನ್ರಿ ಯಾವ ಪ್ರತಿನಿಧಿ ಅವರು ಈಶ್ವರ್ ಖಂಡ್ರೆ ಅವರು ನಮ್ಮ ಲಿಂಗಾಯತರೊಳಗೆ ಹೆಂಗೆ ಕುಂಡ್ರಿಸಿರ್ತಾರ್ರಿ, ಮ್ಯಾಗ ಹೂವು ಹಾಕಿಬಿಟ್ರ ಪಾಪ. ಸಿದ್ದರಾಮಣ್ಣನ ಪರಿಸ್ಥಿತಿ ಏನಾಗಿರ್ಬೇಕು, ಇವತ್ತಿ ಬೇರೆ ಹಚ್ಚಾರ. ನಮ್ಮ ಲಿಂಗಾಯತರೊಳಗೆ ಜೋರು ಇವತ್ತಿ ಹಚ್ಚೋದೇ ಸತ್ತಾಗ.
ಹಾಂ, ಹಂಗೆ ಕುಂಡ್ರಿಸಿ ಪಾಪ ಅವ್ರನ್ನ ಕಳಿಸೇ ಬಿಟ್ಟಾರೆ ಮ್ಯಾಗ. ಇಷ್ಟೇ ಮಾಡ್ಯಾರ ಅವರು. ಲಿಂಗಾಯತ್ ಅದು 104 8 ಎದಾಗ ಅದಾರ, ಅದು ಬಿಟ್ಟು ಲಿಂಗಾಯತರು ಪೂರ್ತಿ, ಮರಾಠ, ಜೈನ ಮತ್ತು ಕ್ರಿಶ್ಚಿಯನ್ ಕೂಡಿ 7% ಇವತ್ತು ನಮ್ಮ ಸರ್ಕಾರ ಕೊಟ್ಟು. ಒಬ್ಬ ಕಾಂಗ್ರೆಸ್ನವ್ರು ಇವತ್ತು ಮಾತಾಡ್ತಾನೆ ವಿಧಾನಸಭಾದಾಗ, ಅದು ಆ ಮೀಸಲಾತಿ ಕೊಡ್ರಿ ಅಂತೇಳಿ. ಸುಪ್ರೀಂ ಕೋರ್ಟ್ನಾಗ ಒಬ್ಬ ಮುಸ್ಲಿಂ ಕಡೆಯಿಂದ ಸ್ಟೇ ತರ್ಸಾರ PIL ಹಾಕಿ. ಎಲ್ಲಿಕಂದ್ರೆ ನಮ್ಗೆ 7%ದಾಗ ನಮ್ಮಲ್ಲಿ ಇವತ್ತು ಬ್ರಾಹ್ಮಣ ಸಮಾಜಕ್ಕೆ 10% ಯಾರು ಮೀಸಲಾತಿಯಿಂದ ವಂಚಿತಾಗಿ ಆರ್ಥಿಕವಾಗಿ ಬಡವರಿರ್ತಾರೆ 10% ಇವತ್ತು ನರೇಂದ್ರ ಮೋದಿಯವರು ಕೊಟ್ಟಾರೆ. ಈ ಚುನಾವಣೆ ಒಳಗೆ ನಾವು ನರೇಂದ್ರ ಮೋದಿಯವ್ರ ಕೈ ಬಿಟ್ಟು ಅಂದ್ರೆ ನಮ್ಮ ನಾವೇ ಕೈ ಬಿಟ್ಟಂಗೆ ಆಗ್ತದೆ. ಯಾರೋ ಹೊತ್ತು ರಜೆ ಹಾಕಿ ಸೂಟಿ ಅಂತೇಳಿ ಹೋಗಬೇಡ್ರಿ. ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಬಂದು ಕಲಬುರಗಿ ನಗರ ಕ್ಷೇತ್ರದಲ್ಲಿ ಎರಡೂ ಕ್ಷೇತ್ರದಲ್ಲಿ ಗ್ರಾಮೀಣದಲ್ಲಿ 80ರ ಮೇಲೆ ಮತದಾನ ಆಗೈತಂತ ಬಂದ್ರೆ ಅವತ್ತೇ ಪಟಾಕ್ಷಿ ಹಾರಿಸ್ಬಿಟ್ರಿ, ನಮ್ಮ ಉಮೇಶ್ ಜಾಧವ್ ಸಾಹೇಬ್ರು ಆರಿಸಿ ಬಂದಾರ ಅಂತೇಳಿ ಇಷ್ಟು ಹೇಳಿ. ನರೇಂದ್ರ ಮೋದಿಯವರ ಸರ್ಕಾರ 10 ವರ್ಷನಾಗ ಏನು ಮಾಡೈತಿ ಏನು ಮಾಡೈತಿ ಅಂತ ಕಾಂಗ್ರೆಸ್ನವ್ರು ಕೇಳ್ತಾರೆ. ಒಂದು 5 ಗ್ಯಾರಂಟಿ ಕೊಟ್ಟಾರ, ಆ ಗ್ಯಾರಂಟಿದ ಹೇಳ್ತಾರೆ. ಹೊಳ್ಳಿ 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 ಗ್ಯಾರಂಟಿ ಬಿಟ್ಟರೆ ಮತ್ತೊಂದು ಏನೂ ಇಲ್ಲ. ಯಾವ ರೋಡ್ ಇಲ್ಲ, ನೀರಾವರಿ ಇಲ್ಲ, SCP TSP ಏನಿತ್ತು ದಲಿತರು ಕೂಡ ಅದನ್ನು ರೊಕ್ಕ ಅದ್ರಾಗ ಹಾಕ್ಯಾರ. ಇದು ಎಲ್ಲ ಇಲೆಕ್ಷನ್ ಲೋಕಸಭಾವರೆಗೆ ಜಗತ್ತೈತಿ. ಇದಕ್ಕೆ 1,05,000 ಕೋಟಿ ರೂಪಾಯಿ ಬೇಕು ಎಲ್ಲ ಗ್ಯಾರಂಟಿಗಳಿಗೆ. ಇನ್ನು ಮಹಾತ್ಮ ರಾಹುಲ್ ಗಾಂಧಿ 1 ಲಕ್ಷ ರೂಪಾಯಿ ಕೊಡ್ತೇನೆ ನಾನು. 1 ಲಕ್ಷ ಒಂದು ಫ್ಯಾಮ್ಲಿಗೆ ಹಿಡಿದ್ರೆ ಎಷ್ಟಾಗ್ತದೆ? 150 ಕೋಟಿ. ನಿಮಗೆ ಭಾಳ ಕಡಿಮೆ ಬರ್ತೈತೆ. ಅವರೇ ಅದಾರ ಹಂಪ ಹಮಾರ 25 ಆಗ್ಯಾವ. ಈಗ ರೇಷನು ಹೆಚ್ಚು ತಿನ್ನೋರು ಅವರೇ. ಎಲ್ಲ ನೀವು ನ್ಯಾಷನಲೈಸ್ ಬ್ಯಾಂಕ್ ಮುಂದೆ ನೋಡ್ರಿ, ಅವರೇ ನಿಂತಿರ್ತಾರ ಸರ್ಕಾರಿ ಯೋಜನೆ ತಗೊಳಕ್ಕೆ. ಗ್ಯಾಸನ್ನು ಹೆಚ್ಚು ಅವರೇ ತೊಗೊಂಡಾರ, ರೇಷನ್ನು ಹೆಚ್ಚು ಅವರೇ ತೊಗೊಂಡಾರ, ಸ್ಕಾಲರ್ಶಿಪ್ನು ಅವರೇ ತೊಗೊಂಡಾರ. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಅಲ್ಪಸಂಖ್ಯಾತರಿಗೆ 10,000 ಕೋಟಿ ರೂಪಾಯಿ ಕೊಡ್ತೀನಿ ಅಂತಾರೆ. ಬಾಯಿ ಅಂತೂ ಟಗಲು ಮಾಡಿ ಹೇಳ್ತಾರೆ. ನಾ ಕೇಳಿದೆ, ದಿಲ್ಲಿಗೆ ಹೋಗಿದ್ರಿ ಸಿದ್ದರಾಮಯ್ಯನವ್ರು, ನಿಮ್ಮೆಲ್ಲ ದಂಡ ತಗೊಂಡು ದಂಡ ಪಿಂಡಗಳನ್ನು ತಗೊಂಡು ದಿಲ್ಲಿ ಜಂತರ್ ಮಂತರ್ನಾಗ ಹೋಗಿ ಕೂತಿದ್ರಿ. ಏನು ಹೇಳಿದ್ರಿ? ನಮ್ಮ ಕರ ನಮ್ಮ ಹಕ್ಕು. ನಾ ಕೇಳಿದೆ, 100 ಕೋಟಿ ರೂಪಾಯಿ ವಕಫ್ ಆಸ್ತಿಗೆ ನೀವು ಕಂಪೌಂಡ್ ಕಟ್ತೀರಿ ಅಂತಿದ್ರಿ, ಇದು ಯಾರಪ್ಪನ ರೊಕ್ಕ?
ನಾನು ಹೇಳಿದೆ, ನಮ್ಮ ದೇವಸ್ಥಾನಗಳಿಗೆ ಕೊಡುವಂಥ ನಮ್ಮ ಜನ ನಮ್ಮ ದೇವಸ್ಥಾನಗಳಿಗೆ ಯಾಕೆ ರೊಕ್ಕ ಕೊಡ್ತಾರೆ ಅಂದರೆ, ನಮ್ಮ ದೇವಸ್ಥಾನ ಅಭಿವೃದ್ಧಿ ಆಗಲಿ, ಅಲ್ಲಿ ಅನ್ನದಾಸೋಹ ನಡೀಲಿ, ನಮ್ಮ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಲಿ ಅಂತೇಳಿ ಅಂಥ ದೇವಸ್ಥಾನ ಕೊಟ್ಟಂಥ ಹಣ. ನೀವು 100 ಕೋಟಿ ವಕಫು ಕೊಡ್ತೀನತ್ತೀರಿ, 10,000 ಕೋಟಿ ರೂಪಾಯಿ ಅಭಿವೃದ್ಧಿ ಕೊಡ್ತೀನತ್ತೀರಿ. SC ST ಜನಾಂಗದ SCP TSP 11,000 ಕೋಟಿ ರೂಪಾಯಿ ನೀವು ಗ್ಯಾರಂಟಿಗೆ ಬಳಸ್ಕೊಂಡು ಅವ್ರ ಬಾಯಾಗೂ ಮಣ್ಣು ಹಾಕಿರಿ. ಈ ರೀತಿ ಇವತ್ತು ನೋಡ್ರಿ, ವಕಫ್ ಆಸ್ತಿ ಕಲಬುರಗಿ ಒಳಗೂ ವಕಫ್ ಐತಿ, ಬಿಜಾಪುರ್ನಾಗೂ ಐತಿ. ಒಂದೇ ಒಂದು ಸಣ್ಣ ಗೋರಿ ಇತ್ತಂದ್ರೆ ಆ ಸರ್ವೆ ನಂಬರ್ ಎಟ್ಟಿರ್ತದಲ್ಲ, ಅದು ವಕಫ್. ಒಂದು ಗೋರಿ ಯಾವ ನೋಡ ಯಾವ ಥರ ಯಾವ ಸುಳ್ಮಗನ ಹಾಕಿ ಮುಚ್ಚಿರ್ತಾರೋ ಅವಾಗ ನಾ ಆ ಆದಿಲ್ ಸೇನ ಕಾಲಿಗೆ ಯಾರು ಮುಚ್ಚಾರೋ ಗುರ್ತಿಲ್ಲ. ಅವ ಯಾವ ಲಫಂಗ್ ಇದ್ದೋ ಬದ್ಮಾಸ್ ಇದ್ದೋ ಏನೋ ಇದ್ದೋ, ಅದಕ್ಕೊಂದು ಹಸಿರು ಚಾದರ್ ಹಾಕ್ತಾರೆ, ಸುಣ್ಣ ಹೊಡಿತಾರ, ಒಂದು ಹಸಿರು ಜೆಂಡ ಕಟ್ತಾರೆ, ಚಾಲು ಅಲ್ಲ ಇಲ್ಲ ಇಲ್ಲಲ್ಲ ಮುಂದೆಲ್ಲ ಹಿಂದಿಲ್ಲ ಎಂದೂ ಇಲ್ಲ. ಹಿಂಗೆ 500-600 ಎಕರೆ ನಮ್ಮ ಬಿಜಾಪುರ್ನಾಗ, ಕಲಬುರಗಿಯಾಗ ಸಾವಿರಾರು ಎಕರೆ ಇರಬೇಕು. ನೀವು ಅದ್ರ ಮಗ್ಗಲ ಮನೆ ಕಟ್ಲಾಕ ಬರೋದಿಲ್ಲ. ASI ಅದೊಂದು ದರಿದ್ರ ಡಿಪಾರ್ಟ್ಮೆಂಟ್.